ಗುಣಮಟ್ಟದ ಶಿಕ್ಷಣ ನೀಡಲು ಉತ್ತಮ ದರ್ಜೆಯ ಪಬ್ಲಿಕ್ ಶಾಲೆಗಳನ್ನು ಆರಂಭಿಸಲು ಸರ್ಕಾರ ಚಿಂತನೆ ನಡೆಸಿದೆ ಅಂತ ಆಹಾರ ಸಚಿವ ಕೆಎಚ್ ಮುನಿಯಪ್ಪ ತಿಳಿಸಿದರು. ತಾಲೂಕಿನ ಜಂಗಮಕೋಟೆ ಸುಗುಟೂರು ರಸ್ತೆಯಲ್ಲಿರುವ ಶ್ರೀ ಬಾಲಾಜಿ ವಿದ್ಯಾನಿಕೇತನ ಇಂಗ್ಲಿಷ್ ಮೀಡಿಯಂ ಶಾಲೆಯಲ್ಲಿ ಸಂಜೆ ಹಮ್ಮಿಕೊಂಡಿದ್ದ ಉದ್ಭವ್ ಉತ್ಸವ 2024 ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶಿಕ್ಷಣದಲ್ಲಿ ಮಾತೃಭಾಷೆ ಕನ್ನಡ ಅತ್ಯವಶ್ಯಕವಾಗಿದ್ದು, ರಾಜ್ಯ ಮತ್ತು ರಾಷ್ಟ್ರದ ಆಗುಹೋಗುಗಳನ್ನು ನೋಡಿದಾಗ ಸ್ಪರ್ಧಾತ್ಮಕ ವಿದ್ಯಾಭ್ಯಾಸದ ವ್ಯವಸ್ಥೆಯಲ್ಲಿ ಆಂಗ್ಲ ಭಾಷೆ ಅವಶ್ಯಕತೆ ಇದೆ. ಸಮಾಜದಲ್ಲಿ ಕನ್ನಡದ ಜೊತೆ ಇಂಗ್ಲಿಷ್ ವಿದ್ಯಾಭ್ಯಾಸ ಬೇಕಾಗ್ತದೆ. ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಕರ್ನಾಟಕ ಪಬ್ಲಿಕ್ ಸ್ಕೂಲ್, ಹಳ್ಳಿಗಾಡಿನಲ್ಲಿ ಗುಣಮಟ್ಟದ ಶಿಕ್ಷಣ ನೀಡಲು ಕಾಂಗ್ರೆಸ್ ಪಕ್ಷ ಚಿಂತನೆ ಮಾಡಿದೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಎಂಬ ಹೆಸರಿನಲ್ಲಿ ಹೊಸ ವಾತಾವರಣ ನಿರ್ಮಾಣ ಮಾಡಿ ಮಕ್ಕಳನ್ನ ಒಳ್ಳೆಯ ಪರಿಸರದಲ್ಲಿ ಬೆಳೆಸಬೇಕು. ಶಾಲೆಗಳಲ್ಲಿ ಎಲ್ಲ ಸೌಲಭ್ಯ ಇರಬೇಕು. ಆದಷ್ಟು ಬೇಗ ಅದು ಸಹ ಜಾರಿಗೆ ಬರಲಿದೆ ಅಂದ್ರು. ಇನ್ನು ದೇವನಹಳ್ಳಿ ಕ್ಷೇತ್ರದಲ್ಲಿ ಸಿಎಸ್ಆರ್ ಫಂಡ್ನಿಂದ ಪ್ರತಿ ಗ್ರಾಮ ಪಂಚಾಯಿತಿ ಕೇಂದ್ರದಲ್ಲಿ ಸರ್ಕಾರಿ ಶಾಲೆಗಳ ನವೀಕರಣ, ಆಟದ ಮೈದಾನ, ಶಾಲಾ ಕಟ್ಟಡ, ಶೌಚಾಲಯ, ಕುಡಿಯುವ ನೀರು ಇವೆಲ್ಲವನ್ನ ಕೂಡ ಮಾಡಲಿಕ್ಕೆ ಕಾರ್ಯಕ್ರಮ ರೂಪಿಸಿ ಇದೇ ಜನವರಿ ಅಂತ್ಯದ ವೇಳೆಗೆ ಪ್ರಾರಂಭ ಮಾಡ್ತಿದ್ದೇವೆ. ವಿಶ್ವನಾಥಪುರದಲ್ಲಿ ಸುಮಾರು 1.5 ಕೋಟಿ ವೆಚ್ಚದಲ್ಲಿ ಸರ್ಕಾರಿ ಶಾಲೆಯನ್ನು ನವೀಕರಣ ಮಾಡಿ ಎಲ್ಲ ವ್ಯವಸ್ಥೆಗಳನ್ನು ಮಾಡುವ ತೀರ್ಮಾನ ಮಾಡಿದ್ದೇವೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ವಿವಿಧ ಸಿನಿಮಾ ಗೀತೆಗಳಿಗೆ ಪುಟಾಣಿ ಮಕ್ಕಳ ಡ್ಯಾನ್ಸ್, ವೇಷಭೂಷಣ, ಮಕ್ಕಳ ಕಲರವ ಎಲ್ಲರ ಗಮನ ಸೆಳೆಯಿತು. ಈ ಸಂದರ್ಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನ ಕೂಡ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಬಾಲಾಜಿ ವಿದ್ಯಾನಿಕೇತನ ಶಾಲೆಯ ಸಂಸ್ಥಾಪಕ ಅಧ್ಯಕ್ಷರು ಮುನಿರಾಜು, ಪ್ರಗತಿ ಗ್ರೂಪ್ನ ಸತೀಶ್ ಕುಮಾರ್, ಖಾಸಗಿ ಶಾಲಾ ಆಡಳಿತ ಮಂಡಳಿ ಒಕ್ಕೂಟದ ಅಧ್ಯಕ್ಷ Wisdom Nagaraj, KH Muniyappa, doctor Anjanappa, Prabha, Prashanth, Mala Manjunath, V Harish, ಕಾರ್ಯದರ್ಶಿ ಪ್ರಶಾಂತ್, ಶಾಲೆಯ ಶಿಕ್ಷಕರು, ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ಲೋಕೇಶ್, NKS TV4, ಶಿಡ್ಲಘಟ್ಟ.
ಮಕ್ಕಳು ಡಾನ್ಸ್ ನೋಡಿ ಚಪ್ಪಾಳೆ ಹೊಡಿಬೇಕು 10 ಗಂಟೆವರೆಗೂ ಅಂದರೆ ನಿಮ್ಮ ಆಯುಸ್ ಜಾಸ್ತಿ ಆಗುತ್ತೆ. ಹೆಂಗೆ ಜಾಸ್ತಿ ಆಗುತ್ತೆ ಡಾಕ್ಟ್ರೇ? ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗ ನೀವು ಎಷ್ಟು ಜನ ಓದಿರೋ ನಂಗೆ ಗೊತ್ತಿಲ್ಲ, ನಾನು ದಿನ ಒಂದು ಕಗ್ಗ ಓದ್ತೀನಿ. ಆ ಡಿ.ವಿ. ಗುಂಡಪ್ಪನವರ ಮಂಕುತಿಮ್ಮನ ಕಗ್ಗದಿಂದ ಒಂದು ಕಗ್ಗ ಹೇಳ್ತೀನಿ, ಅದನ್ನು ಕೇಳಿದ ಮೇಲೆ ನೀವು 100 ವರ್ಷ ಬದುಕಲಿಲ್ಲ ಅಂದರೆ ನನ್ನನ್ನು ಕೇಳಿ. ನಗುವಾತ್ಮ ಪರಿಮಳವ ಪಸರಿಸುವ ಕುಸುಮ, ನಗು ನಗುತ ಬಾಳ್, ನಗುವ ನಗಿಸುವ ನಗಿಸಿ ನಗುತ ಬಾಳುವ ವರವನ್ನು ಬೇಡಿಕೊಳ್ಳೋ ಮಂಕುತಿಮ್ಮ. ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅವರು. ಮನುಷ್ಯ ಖುಷಿ ಖುಷಿಯಿಂದ ಇರಬೇಕು, ನಗು ನಗ್ತಾ ಇರಬೇಕು, ಬೇರೆಯವ್ರು ಒಳ್ಳೇದು ಮಾಡಬೇಕು. ನೀವು.
ಅಮದಾ ಮೇಡಮ್ ಅವರ ಒಂದು ಆಸೆಯಂತೆ ನಾವು ಇಲ್ಲಿ ಶಾಲೆ ಮಾಡಿದ್ವಿ. 5 ವರ್ಷಗಳು ಅವರು ಈ ಒಂದು ಶಾಲೆಯನ್ನು ಭಾಳ ಉನ್ನತ ಮಟ್ಟಕ್ಕೆ ತೆಗೆದುಕೊಂಡು ಬಂದರು. ಕಾರಣಾಂತರಗಳಿಂದ ಆ ಭಗವಂತನ ಇಚ್ಛೆ, ಅವರ ಹಣೆ ಬರ ಎಷ್ಟೈತನೋ ಅವರು ದೈವಾಧೀನರಾದರು. ತದನಂತರ ಶಾಲೆ ಇಲ್ಲಿ ಮುಗಿದೋಯ್ತು ಅನ್ನುವಂಥ ಪರಿಸ್ಥಿತಿಗೆ ಕೆಲವರು ಮಾತಾಡಿಕೊಂಡ್ರು. ಆದರೆ ನಮ್ಮ ಶಾಲೆಯ ಎಲ್ಲ ಶಿಕ್ಷಕರು ಮತ್ತು ಸಿಬ್ಬಂದಿ ವರ್ಗದವರು ನಮ್ಮ ಬೆನ್ನೆಲುಬು ನಿಂತು ಈ ಶಾಲೆಯನ್ನು ಯಾವುದೇ ಕಾರಣಕ್ಕೂ ನಾವು ಬಿಡಲ್ಲ ಸರ್, ನಾವು ಇದ್ದೀವಿ ಅಂತ ಹೇಳಿ ಅವರೆಲ್ಲರ ಶ್ರಮ, ನಮ್ಮ ಶಿಕ್ಷಕರ ಶ್ರಮ ಮತ್ತು ಸಿಬ್ಬಂದಿಯ ಶ್ರಮ, ಎಲ್ಲರ ಶ್ರಮ ಇವತ್ತು 10 ವರ್ಷಗಳು ತುಂಬಿದೆ. ಇವತ್ತು ಈ ಒಂದು ಶಾಲೆಯಲ್ಲಿ ವಾರ್ಷಿಕೋತ್ಸವ ಮಾಡ್ತಾ ಇದ್ದೀವಿ.
ಕಾನ್ವೆಂಟಲ್ಲಿ ಓದ್ತಾ ಇರುವಂಥ ಮಕ್ಕಳು ಬೆಂಗಳೂರು ನಗರ ಈ ಕಡೆ ಇರೋದ್ರ ಜೊತೆಯಲ್ಲಿ ನಾವು ಕಾಂಪೀಟ್ ಮಾಡಬೇಕಾದ್ರೆ ಮಕ್ಕಳಿಗೆ ಹಳ್ಳಿಗಾಡಲ್ಲಿ ಕೂಡ ಗುಣಮಟ್ಟದ ವಿದ್ಯಾಭ್ಯಾಸ ಕೊಡಬೇಕು ಅಂತ ಚಿಂತನೆಯನ್ನು ಇವತ್ತು ನಾವು ಮಾಡಿದ್ದೇವೆ. ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ ಡಿ.ಕೆ. ಶಿವಕುಮಾರ್ ಅವರು ಹಾಗೂ ಮಧು ಬಂಗಾರಪ್ಪನವರು, ಡಾಕ್ಟರ್ ಸುಧಾಕರ್ ಇಬ್ಬರು ಕೂಡ ಮಂತ್ರಿಗಳಾಗಿದ್ದಾರೆ. ನಾವು public schools, Karnataka public schools ಅಂತ ಹೆಸರಿನಲ್ಲಿ ನಾವು ಹೊಸ ಒಂದು ವಾತಾವರಣ ನಿರ್ಮಾಣ ಮಾಡಿ ಆ ಮಕ್ಕಳನ್ನು ಒಳ್ಳೆ ಪರಿಸರದಲ್ಲಿ ಬೆಳೆಸಬೇಕು.